ಚಂದ್ರಾಪುರದ ಹಳೆಯ ಹಳ್ಳಿಯಲ್ಲಿ ಕಾಲದ ಮುಚ್ಚಿದ ಒಂದು ಮನೆ ತನ್ನ ಅನಾವರಣವಾಗದ ರಹಸ್ಯಗಳನ್ನು ಹೊತ್ತಿದೆ. ಸೂರ್ಯ ಎಂಬ ಕುತೂಹಲಭರಿತ ಯುವಕ ತನ್ನ ಬಾಲ್ಯದ ನೆನಪುಗಳ ಹಿಂದೆ ಮುಚ್ಚಿದ ಒಪ್ಪಂದದ ಸಂಕೇತವನ್ನು, ಅದರಿಂದ ಉಂಟಾಗಿರುವ ಭಯವನ್ನು ಪರಿಹರಿಸಲು ಪ್ರೇರಿತನಾಗುತ್ತಾನೆ. ಅವನು ತನ್ನ ಸ್ನೇಹಿತೆ ಮೀನಾ ಮತ್ತು ಹಳ್ಳಿಯ ಹಿರಿಯ ವಿಶ್ವನಾಥರ ಮಾರ್ಗದರ್ಶನವನ್ನು ಪಡೆದು ಈ ಗುಪ್ತ ರಹಸ್ಯವನ್ನು ಅನಾವರಣ ಮಾಡಬೇಕೆಂದು ತೀರ್ಮಾನಿಸುತ್ತಾನೆ. ವಿಶ್ವನಾಥರ ಹತ್ತಿರ ಸೂರ್ಯ ಹೇಳುತ್ತಾನೆ, ಮುಂದೆ ಏನು ಮಾಡೋಣ ನಿಮಗೆಲ್ಲ ತಿಳಿದಿರುತ್ತೆ. ಈ ಊರಲ್ಲಿ ಪ್ರತಿಯೊಂದು ಮೂಲೆಯಲ್ಲೂ ಏನಿದೆ ಏನು ಇಲ್ಲ ಅಂತ ನಿಮಗೆ ಎಲ್ಲವೂ ಗೊತ್ತು, ಏನಾದರೂ ನಮಗೆ ಸಹಾಯ ಮಾಡಿ.
ಒಂದು ಮೌನರಾತ್ರಿ ಸೂರ್ಯನ ಮನೆಗೆ ಅಜ್ಞಾತ ಲಗತ್ತಿನ ಪತ್ರ ಬಂತು. ಸೂರ್ಯ ಆತ್ಮೀಯ ಕುತೂಹಲದಿಂದ, ಈ ಪತ್ರದಲ್ಲಿ ಇರುವ ಹಳೆಯ ಫೋಟೋ ಮತ್ತು ನೀವು ಮರೆಯದಿರಿ ಎಂಬ ಸಂದೇಶವು ನನ್ನ ನೆನಪುಗಳಲ್ಲಿ ಒಂದೊಂದು ಮರಳು ತರುತ್ತಿದೆ. ಇದು ಯಾವುದೋ ಹಿಂದಿನ ಒಪ್ಪಂದವನ್ನು ಸ್ಮರಿಸುವಂತೆ ಇದೆ.
ಮೀನಾ ಚಿಂತನೆಯಿಂದ, ನಮ್ಮ ಹಳೆಯ ದಿನಗಳಲ್ಲಿ ನಾವು ಮಾಡಿದ್ದ ಒಪ್ಪಂದ, ಅದು ನಾವು ಯಾರಾದರೂ ತಪ್ಪಿಸಿಕೊಂಡಿದ್ದೇವೆ ಎಂದು ಸೂಚಿಸುತ್ತದೆ.
ಆಗುತ್ತಿಲ್ಲ. ಮೊದಲು ಇದಕ್ಕೆಲ್ಲ ಪರಿಹಾರ ಹುಡುಕಬೇಕು. ಸೂರ್ಯ, ಇಷ್ಟು ವರ್ಷಗಳ ನಂತರ ಏನೋ ಸಮಸ್ಯೆ ಉಂಟಾಗುತ್ತಿದೆ. ನಮ್ಮಿಬ್ಬರ ಕಡೆಯಿಂದ ಏನೋ ತಪ್ಪಾಗಿದೆ. ಸೂರ್ಯ ಮೊದಲು ಏನಾದರೂ ಮಾಡಬೇಕು.
ಸೂರ್ಯ ಮತ್ತು ಮೀನಾ ಹಳ್ಳಿಯ ಹಿರಿಯ ವಿಶ್ವನಾಥರನ್ನು ಭೇಟಿಯಾಗಲು ಮುಂದಾಗುತ್ತಾರೆ. ಈ ಮನೆ ಹಾಗೂ ಹಳ್ಳಿಯ ಪ್ರತಿಯೊಂದು ಕಲ್ಲಿನೊಳಗೂ ಒಂದು ಇತಿಹಾಸ, ಒಂದು ರಹಸ್ಯ ಇದೆ. ನಿಮ್ಮ ಹಳೆಯ ಒಪ್ಪಂದ ಮತ್ತು ಪುರಾತನ ನೆನಪುಗಳು ಇಲ್ಲಿ ಇವೆ.
ಕೆಲವು ತಿಂಗಳಾದ ನಂತರ ಅಧ್ಯಯನ ಮಾಡಿ ಆಲ್ಬಮ್ ಮತ್ತು ದಾಖಲೆಗಳನ್ನು ಓದಿದ ನಂತರ ಸೂರ್ಯ ಮತ್ತು ಮೀನಾ ತೀರ್ಮಾನಿಸುತ್ತಾರೆ.
ನಾವು ಈ ರಹಸ್ಯದ ಹಾದಿಯನ್ನು ಅನಾವರಣ ಮಾಡಬೇಕು. ನಮ್ಮ ಪಾಪದ, ನಮ್ಮ ನೆನಪುಗಳ ಸತ್ಯವೇನು ಎಂಬುದನ್ನು ತಿಳಿಯಬೇಕು. ನಿಧಾನವಾಗಿ ಒಬ್ಬರ ಹಿಂದೆ ಒಬ್ಬರು ಸದ್ದಿಲ್ಲದೆ ನಡೆದುಕೊಂಡು ಹೋಗುತ್ತಾರೆ. ಮೂರು ಜನಗಳ ಮುಖದಲ್ಲಿ ಭಯ, ಆತಂಕ ತುಂಬಾ ಎದ್ದು ಕಾಣುತ್ತಿದೆ. ಯಾವ ದಿಕ್ಕಿಗೆ ಹೋಗಬೇಕೆಂದು ಗೊತ್ತಿಲ್ಲದೆ ನಿಧಾನವಾಗಿ ಹೋಗುತ್ತಾ ಇದ್ದಾರೆ. ಅವರ ನೆರಳು ಅವರನ್ನೇ ಭಯಪಡಿಸುವಂತಿದೆ. ಸುತ್ತಲೂ ನಿಶಬ್ದ, ಯಾರೂ ಇಲ್ಲದ ಕಾಡು. ಯಾವ ಸಮಯದಲ್ಲಿ ಏನಾಗುತ್ತೋ ಅವರಿಗೆ ತಿಳಿದಿಲ್ಲ. ಮೂವರು ಧೈರ್ಯ ಮಾಡಿ ನಿಧಾನವಾಗಿ ನಡೆದುಕೊಂಡು ಹೋಗುತ್ತಾರೆ.
ನಿಧಾನವಾಗಿ ಹೆಜ್ಜೆ ಹಾಕುತ್ತಾ ಹೋಗುತ್ತಿದ್ದಾರೆ.
ಇಲ್ಲಿ ಯಾವುದೋ ಅಸಾಧಾರಣ ವಾತಾವರಣವಿದೆ. ನಾನು ನನ್ನ ಹೃದಯದ ಭಯವನ್ನು ಅನಿವಾರ್ಯವಾಗಿ ಅನುಭವಿಸುತ್ತಿದ್ದೇನೆ.
ನನ್ನ ಕಡೆ ಬನ್ನಿ ನೀವಿಬ್ಬರೂ. ಇಲ್ಲಿ ಅರ್ಥವಾಗದ ಭಾಷೆಯಲ್ಲಿ ಏನು ಬರೆದಿದೆ? ಇದನ್ನು ಅರ್ಥ ಮಾಡಿಕೊಳ್ಳುವುದು ಹೇಗೆ ಹೇಳಿ? ಇದನ್ನೆಲ್ಲ ನೋಡುತ್ತಾ ಇದ್ದರೆ ಇಲ್ಲಿ ಏನು ಖಂಡಿತ ಇದೆ ಅಂತ ನಂಬಿಕೆ ಹೆಚ್ಚಾಗುತ್ತಾ ಇದೆ. ಇದನ್ನು ನೀವು ಸ್ವಲ್ಪ ನೋಡಿ ಬನ್ನಿ.
ಯಾವ ಸಮಯದಲ್ಲಿ ಏನಾಗುತ್ತೋ ಎಂಬ ಆತಂಕ ಹೆಚ್ಚಾಗುತ್ತಿದೆ. ನಮಗೆ ಏನಾದರೂ ಹೆಚ್ಚು ಕಡಿಮೆ ಆದರೆ ಇಲ್ಲಿ ಕೇಳೋರು ಒಬ್ಬರು ಇಲ್ಲ.
ಇದನ್ನೆಲ್ಲ ಯೋಚನೆ ಮಾಡಿದರೆ ತುಂಬಾ ಭಯ ಆಗುತ್ತಿದೆ. ಏನು ಮಾಡಬೇಕು ಎಂಬುದೇ ತಿಳಿಯದು.
ಸೂರ್ಯ, ಮೀನಾ ಮತ್ತು ವಿಶ್ವನಾಥರು ಗುಪ್ತ ಸೂಚನೆಗಳನ್ನು ಅನುಸರಿಸಿ ಹಳೆಯ ದೇವಸ್ಥಾನಕ್ಕೆ ಹಾದಿಯಾಗುತ್ತಾರೆ. ರಾತ್ರಿ ಆಕಾಶ ಕತ್ತಲಾಗುತ್ತಿರುವಾಗ ದೇವಸ್ಥಾನದ ಸುತ್ತಲೂ ಅನಿರೀಕ್ಷಿತ ಬೆಳಕು, ಚಲಿಸುವ ಛಾಯೆಗಳು ಮತ್ತು ಅನಿಶ್ಚಿತ ಧ್ವನಿ.
ಗೋಡೆಯ ಮೇಲೆ ಕಲ್ಲಿನಲ್ಲಿರುವ ರಕ್ತದ ಗುರುತುಗಳು, ಚಲಿಸುವ ಛಾಯೆಗಳು ಹಾಗೂ ಹಳೆಯ ಬರಹಗಳು ಸೂರ್ಯ ಮತ್ತು ಮೀನಾ ಇಬ್ಬರಲ್ಲೂ ಒಂದು ಭಯಾನಕ ಕುತೂಹಲ ಮೂಡಿಸುತ್ತವೆ.
ಈ ಎಲ್ಲಾ ಸಂಕೇತಗಳು ನಿಮ್ಮ ಹಳೆಯ ಒಪ್ಪಂದದ ಮರೆಯಾದ ಪಾಪ ಮತ್ತು ಶಪಥದ ಪ್ರತಿಬಿಂಬ. ಇದು ನಿಮಗೆ ಒಂದು ಗುಪ್ತ ದಾರಿಯತ್ತ ಕರೆಸುತ್ತಿದೆ. ಒಂದು ದಾರಿಯು ಭಯ, ಪಾಪ ಮತ್ತು ಪರಿಪೂರ್ಣ ಆತ್ಮಾನುಭವವನ್ನು ತೋರಿಸುತ್ತದೆ. ಅವರು ದೇವಾಲಯದ ಆಳಕ್ಕೆ ಹಾದಿ ಮುನ್ನಡೆಸಿದಂತೆ ಒಂದು ಗುಪ್ತ ದ್ವಾರ ನಿಧಾನವಾಗಿ ತೆರೆದಿತು. ಅದರ ಹಿಂದಿನಿಂದ ಸೂರ್ಯನ ಹತ್ತಿರ ಏಕಾಏಕಿ ಹಳೆಯ ನಿರ್ದಯವಾದ ಛಾಯೆ ವ್ಯಕ್ತವಾಗುತ್ತದೆ. ಸೂರ್ಯ ಕಣ್ಣುಗಳು ಕಂಪುತ್ತಾ, ನಾನು ನನಗೆ ಏನೋ ಸ್ಫೂರ್ತಿದಾಯಕವಾದ ಭಯ ಬಿದ್ದಿದೆ. ಇದ್ದಕ್ಕಿದ್ದಂತೆಯೇ ನೋಡು ನೋಡುತ್ತಲೇ ಅವರ ಕಣ್ಣು ಮುಂದೆ ಒಂದು ಬಾಗಿಲು ತೆರೆಯುತ್ತದೆ. ಮೂರು ಜನರು ಆಶ್ಚರ್ಯವಾಗಿ ನೋಡುತ್ತಾ ನಿಂತಿರುತ್ತಾರೆ. ಅಲ್ಲಿ ಏನಾಗುತ್ತೆ ಎಂಬುದು ಅವರಿಗೆ ಅರಿವು ಸಹ ಮೂಡಿಲ್ಲ. ಭಯಭೀತರಾಗಿ ನೋಡುತ್ತಾ ನಿಂತಿರುತ್ತಾರೆ. ನಾನು ನನಗೆ ಏನೋ ಸ್ಫೂರ್ತಿದಾಯಕವಾದ ಭಯ ಬಿದ್ದಿದೆ. ನಮ್ಮ ಹೃದಯದಲ್ಲಿ ಮುಚ್ಚಿದ ಸತ್ಯವು ನನಗೆ ಸ್ಪಷ್ಟವಾಗುತ್ತಿದೆ. ಸುಮ್ಮನೆ ಹೀಗೆ ಇದ್ದರೆ ಏನು ಮಾಡಲು ಸಾಧ್ಯ ಇಲ್ಲ. ಧೈರ್ಯ ಮಾಡಿಕೊಂಡು ಏನೇ ಆಗಲಿ ಹೆದರಿಸೋಣ, ಬನ್ನಿ ಮುಂದೆ ಹೋಗಿ ನೋಡೋಣ ಏನು ಆಗುತ್ತೆ ಅಂತ. ನಡೆದಿರುವ ವಿಷಯವನ್ನು ವಿಶ್ವನಾಥರ ಹತ್ತಿರ ಸೂರ್ಯ ಹೇಳುತ್ತಾನೆ. ಮುಂದೆ ಏನು ಮಾಡೋಣ ನಿಮಗೆಲ್ಲ ತಿಳಿದಿರುತ್ತೆ. ಈ ಊರಲ್ಲಿ ಪ್ರತಿಯೊಂದು ಮೂಲೆಯಲ್ಲೂ ಏನಿದೆ ಏನು ಇಲ್ಲ ಅಂತ ನಿಮಗೆ ಎಲ್ಲವೂ ಗೊತ್ತು.